ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. Neenadena ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ವಿಕ್ರಮ್ ವೇದ ಅಂಗಡಿಗೆ ಬಂದು, ಬೇತಳ ನೀನು ನಿನ್ನೆ ಕೊಡಿಸಿದ ಬಟ್ಟೆಯನ್ನು ನಾನು ಇವತ್ತು ಹೊಲಿದು ಹಾಕ್ಕೊಂಡು ಬಂದಿದ್ದೀನಿ, ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ಕೇಳಿದಾಗ ವೇದ ಹೇಳ್ತಾಳೆ, ಇದು ನಾನು ನಿನ್ನೆ ಕೊಡಿಸಿದ್ದ ಅಂತ ಹೇಳ್ತಿರ್ಬೇಕಾದ್ರೆ ವಿಶ್ವ ಒಳಗಡೆಯಿಂದ ಬಂದು ಜೋರಾಗಿ ನಗ್ತಾನೆ. ನಂತರ ಹೊರಗಡೆಯಿಂದಲೂ ಕೂಡ ವಿಕ್ರಮ್ ಆ ಬಟ್ಟೆಯಲ್ಲಿ ಬಂದಿರೋದನ್ನು ನೋಡಿ ತುಂಬ ಜನರು ವೇದ ಅಂಗಡಿ ಒಳಗಡೆ ಬಂದು ಗಟ್ಟಿಯಾಗಿ ನಗ್ತಾರೆ. ಇದನ್ನು ನೋಡಿ ವೇದನಿಗೆ ತುಂಬಾ ಕೋಪ ಬಂದು, ನಿಲ್ಲಿಸಿ, ಯಾಕೆ ನಗ್ತಾ ಇದ್ದೀರಾ, ಇಷ್ಟೊಂದು ನಗಾಡುವಂಥದ್ದು ಇಲ್ಲಿ ಏನಾಗಿದೆ, ಗೊತ್ತಾಗದೆ ಆಗಿರುವುದು, ಇದರಲ್ಲಿ ಇಷ್ಟೊಂದು ನಗಾಡುವಂಥದ್ದು ಏನಿದೆ ಅಂತ ಕೇಳಿದಾಗ ವಿಶ್ವ ಹೇಳ್ತಾನೆ, ಗೊತ್ತಿಲ್ಲದೆ ಆಗಿರ್ಬೋದು ಮೇಡಮ್, ಆದರೆ ಇವನ ಬುದ್ಧಿಯಲ್ಲಿ ಏನಿದೆ, ಇವನ ತಲೆಯಲ್ಲಿ ಏನಿದೆ, ಸ್ವಲ್ಪನೂ ಬುದ್ಧಿ ಅನ್ನೋದೇ ಇಲ್ವಾ? ಮತ್ತು ಬರೀ ಬಾಯಿ ಮಾತಿಗೆ ನಾನು ದೊಡ್ಡ ರೌಡಿ, ನನ್ನನ್ನು ಏನೂ ಮಾಡಲಿಕ್ಕಾಗೋದಿಲ್ಲ, ನಾನು ಲಾಗೆ ತಲೆ ಬಾಗುವುದೇ ಇಲ್ಲ ಅಂತೇಳಿ ಏನೆಲ್ಲ ಬಡಾಯಿ ಕುಚ್ಕೊಳ್ತಾನಲ್ಲ, ಜಸ್ಟ್ ಒಂದು ಬಟ್ಟೆಯಲ್ಲಿ ಯಾವ ರೀತಿ ಬಟ್ಟೆ ಹಾಕ್ಕೊಳ್ಬೇಕು, ಅದೇ ಬಟ್ಟೆನ ಅಥವಾ ಬೇರೆ ಏನ ಅಂತೇಳಿ ಹೇಳಿ ಸ್ವಲ್ಪ ತಿಳ್ಕೊಳ್ಳುವಷ್ಟು ಜ್ಞಾನ ಕೂಡ ಇಲ್ವಾ? ಇದು ಯಾವ ರೀತಿಯಾಗಿದೆ ಗೊತ್ತಾ? ಸಣ್ಣ ಮಕ್ಳ ಕೈಯಲ್ಲಿ ಗನ್ ಕೊಟ್ಟು ಆಟ ಆಡಿ ಮಕ್ಕಳೇ ಅಂತ ಹೇಳಿ ಕೊಟ್ಟರೆ ಆ ಮಕ್ಕಳಿಗೆ ಅದು ರಿಯಲ್ ಗನ್ ಯಾವುದು, ಫೇಕ್ ಗನ್ ಯಾವುದು ಅಂತ ಹೇಳಿ ಗೊತ್ತಾಗದೆ ಆಟ ಆಡ್ತಾರಲ್ಲ, ಅದೇ ರೀತಿಯಾಗಿದೆ. ಇವನ ಕೈಯಲ್ಲಿ ಒಂದು ಗನ್ ಕೊಟ್ಬಿಟ್ರೆ ಇವನು ಸೇಮ್ ಮಕ್ಕಳ ಥರನೇ ಕಾಣಿಸ್ತಾನೆ. ಹಾಗೆ ಇವನ ಜೊತೆ ಇದ್ದಾರಲ್ಲ ಇನ್ನಿಬ್ಬರು, ಅವರಿಗೂ ಇದೇ ಥರ ಬಟ್ಟೆ ಕೊಡಿಸಿ ಕೈಯಲ್ಲಿ ಎರಡು ಗನ್ ಕೊಟ್ಬಿಡಿ ಮೇಡಮ್, ಅವರಿಗೆ ನಿಜ ಯಾವುದು ಫೇಕ್ ಯಾವುದು ಒಂದು ಗೊತ್ತಾಗಲ್ಲ ಅಂತ ಹೇಳಿ ವಿಶ್ವ ಏನೆಲ್ಲ ಹೇಳಿ ಅವಮಾನ ಮಾಡ್ತಾನೆ. ಅಷ್ಟರಲ್ಲಿ ಒಂದು ಗಂಡ ಹೆಂಡತಿ ಬಂದು, ವೇದ ಮೇಡಮ್, ನಾನಿಲ್ಲಿ ಏನಾದರೂ ಒಂದು ಪಾರ್ಸೆಲ್ ಬಿಟ್ಟೋಗಿದ್ನ, ನನ್ನ ಪಾರ್ಸೆಲ್ ಎಕ್ಸ್ಚೇಂಜ್ ಆಗಿದೆ, ನಾನು ನಿಮ್ಮ ಪಾರ್ಸೆಲ್ ತಗೊಂಡೋಗಿದ್ದೆ, ನನ್ನ ಪಾರ್ಸೆಲ್ ಇಲ್ಲೇ ಉಳಿದೋಗಿದೆ ಮೋಸ್ಟ್ಲಿ ಅಂತ ಕೇಳಿದಾಗ ವೇದ ಕೇಳ್ತಾಳೆ, ಪಾರ್ಸೆಲ್ಲ ಏನು ಪಾರ್ಸೆಲ್ಲು ಅಂತ ಕೇಳಿದಾಗ ಆ ಹೆಂಗಸು ಹೇಳ್ತಾಳೆ, ನಂದು ಬೆಡ್ಶೀಟ್ ಕವರ್ ಮೇಡಮ್ ಅಂತ ಹೇಳಿದಾಗ ವಿಶ್ವ ಮತ್ತೆ ಜೋರಾಗಿ ನಗ್ಬಿಟ್ಟು ಹೇಳ್ತಾನೆ, ನಿಮಗೆ ಕಾಣಿಸಲ್ವಾ, ನಿಮ್ಮ ಕಣ್ಣೆದುರೇ ಇದೆಯಲ್ಲ, ಅವನೇ ಹಾಕೊಂಡಿದ್ನಲ್ಲ ನಿಮ್ಮ ಬೆಡ್ಶೀಟ್ ಕವರ್ನ ಬಟ್ಟೆ ಹೊಲ್ದು ಅಂತ ಹೇಳಿದಾಗ ವೇದನಿಗೆ ವಿಶ್ವನ ನೋಡಿ ತುಂಬಾ ಕೋಪ ಬರುತ್ತೆ. ಯಾಕಂದರೆ ಅಲ್ಲಿ ಇರುವವರೆಲ್ಲ ವಿಶ್ವ ನಗಾಡಿರುವುದನ್ನು ನೋಡಿ ಮತ್ತೆ ಗಟ್ಟೆ ಜೋರಾಗಿ ನಗ್ತಾರೆ. ಮತ್ತೆ ವಿಶ್ವ ಹೇಳ್ತಾನೆ, ಒಳ್ಳೆ ಕಾಮಿಡಿ ಪೀಸ್ ಥರ ಕಾಣ್ತಿದ್ಯಲ್ಲ ಮರಯ್ಯ, ನಿನಗೆ ಒಂದು ಸ್ವಲ್ಪನೂ ಗೊತ್ತೇ ಆಗೋದಿಲ್ವಾ, ಛೀ ಅಂತ ಹೇಳಿ ಮತ್ತೆ ನಗಾಡಿದಾಗ ವೇದ ಗಟ್ಟಿಯಾಗಿ, ಏಯ್ ಸಾಕು ಸುಮ್ಮನಿರಿ ಎಲ್ರು, ಯಾಕೆ ಇಷ್ಟೊಂದು ಗಟ್ಟಿಯಾಗಿ ನಗ್ತಿದ್ದೀರಾ ಅಂತ ಕೇಳಿದಾಗ ಅಲ್ಲಿ ಇರೋರು ಯಾರು ವೇದನ ಮಾತು ಕೇಳದೆ ಮತ್ತೆ ನಗಾಡ್ತಾರೆ. ಏಯ್ ನಿಮ್ಗೇನು ಹೇಳಿದೇನು ಅರ್ಥ ಆಗಲ್ವಾ, ನೀವೇನು ಸಜ್ಜನರ, ಇವನು ರೌಡಿನೇ ಇರ್ಬೋದು, ಆದರೆ ನೀವು ಮಾಡ್ತಾ ಇರೋದೇನು, ಇನ್ನೊಬ್ಬರ ಮನಸ್ಸಿಗೆ ನೋವು ಮಾಡಿ ಇವನು ನಿಂತ್ಕೊಂಡು ನಗ್ತಾ ಇದ್ರೆ ಇವನು ರೌಡಿ ಆಗ್ತಿದ್ದ, ಆದರೆ ಇವಾಗ ಇಲ್ಲಿ ನಗಾಡ್ತಿರೋದು ಯಾರು, ಇವನ್ ಮನಸ್ಸಿಗೆ ನೋವು ಮಾಡಿ ನೀವು ನಗಾಡ್ತಿದ್ದೀರಾ, ನೀವೇನು ಸಜ್ಜನರ, ಇವಾಗ ರೌಡಿ ಇವನ್ ವಿಕ್ರಮ್ ಅಲ್ಲ ನೀವು. ನಿಮಗೆ ಅಷ್ಟು ನೋಡಿ ನಗಾಡಬೇಕು ಅಂತ ಅನ್ಸಿದ್ರೆ ನನ್ನನ್ನು ನೋಡಿ ನಗಾಡಿ, ಯಾಕೆ ಅಂದರೆ ಈ ಬಟ್ಟೆ ವಿಕ್ರಮ್ಗೆ ಕೊಡಿಸಿರೋದೇ ನಾನು ಅಂತ ಹೇಳಿದಾಗ ವಿಶ್ವನಿಗೆ ಕೋಪವನ್ನು ಮತ್ತೆ ಹೇಳ್ತಾನೆ, ವೇದವರೇ ನೀವು ಬಟ್ಟೆ ಕೊಡಿಸಿರ್ಬೋದು, ಆದರೆ ಇವನಿಗೆ ಅಷ್ಟು ಬುದ್ಧಿ ಇಲ್ವಾ, ಯಾವ ಬಟ್ಟೆಯಲ್ಲಿ ಹಾಕೊಳ್ಳುವ ಬಟ್ಟೆನ ಹೊಲ್ಸ್ಕೊಳ್ಬೇಕು ಅಂತ ಹೇಳಿ ಸ್ವಲ್ಪನೂ ಕಾಮನ್ ಸೆನ್ಸ್ ಅನ್ನೋದಿಲ್ವಾ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸರ್ ಬುದ್ಧಿಗೆ ಯಾವ ಸರಿ ಯಾವ ತಪ್ಪು ಅಂತ ಗೊತ್ತಿರುತ್ತೆ, ಆದರೆ ಹೃದಯಕ್ಕೆ ಹೇಗೆ ತಪ್ಪನ್ನು ಹೇಗೆ ಸರಿ ಮಾಡಬೇಕು ಅಂತಲೂ ಗೊತ್ತಿರುತ್ತೆ. ಮಾನೆ ಮುಚ್ಚೋಕ್ಕೆ ಬಟ್ಟೆ ಹಾಕ್ತಾರೆ, ಆದರೆ ಬಟ್ಟೆ ಹಾಕಿದ್ದಕ್ಕೆ ಮಾನೆ ತೆಗೆದ್ರೆ ಅದು ಮನುಷ್ಯತ್ವ ಆಗಲ್ಲ.
ಇಡೀ ರಾಜ್ಯದಲ್ಲಿರುವ ಅಷ್ಟೂ ಬಂಗಾರನ ಒಂದು ತಕ್ಕಡಿ ಹಾಕಿ ಇನ್ನೊಂದು ತಕ್ಕಡಿಯಲ್ಲಿ ಕೃಷ್ಣ ಪರಮಾತ್ಮ ಕೂತ್ಕೊಂಡಾಗ ಅವನ ತೂಕನೇ ಹೆಚ್ಚಾಗುತ್ತೆ. ಅದೇ ಬಂಗಾರದ ಮೇಲೆ ಒಂದೇ ಒಂದು ತುಳಸಿ ದಳನ ಹಾಕಿದ ಮೇಲೆ ಕೃಷ್ಣ ಸೋತ್ ಬಿಡ್ತಾನೆ. ಇಲ್ಲಿ ನಡೆದಿರೋದು ಹಾಗೆ. ನಾನು ಪ್ರೀತಿಯಿಂದ ವಿಕ್ರಮ್ಗೆ ಈ ಬಟ್ಟೆನ ಹೊಲಿದು ಹಾಕು ಅಂತ ಹೇಳಿದೆ, ವಿಕ್ರಮ್ ಅದನ್ನೇ ಹಾಕೊಂಡಿದ್ದಾನೆ. ಇದು ದೊಡ್ಡ ವಿಷಯ ಅಲ್ವಾ ಸರ್? ವ್ಯವಸ್ಥೆನ ಬದಲಾಯಿಸಬೇಕು ಅಂತ ಬರೀ ಅಂದ್ಕೊಂಡ್ರೆ ಸಾಕಾಗೋದಿಲ್ಲ, ಆದರೆ ವ್ಯವಸ್ಥೆನ ಹೇಗೆ ಬದಲಾಯಿಸಬೇಕು ಅಂತ ಯೋಚನೆ ಮಾಡಿದರೆ ಪ್ರಯೋಜನವಿದೆ. ವಿಕ್ರಮ್, ನಾನು ಹೇಳ್ತಾ ಇದ್ದೀನಿ, ಈ ಬಟ್ಟೆಯಲ್ಲಿ ನೀನು ತುಂಬ ಅಂದರೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇದೀಯ. ಈ ಬಟ್ಟೆ ನಿನಗೆ ತುಂಬ ಚೆನ್ನಾಗಿ ಕಾಣುತ್ತೆ, ನೀನೇನೋ ಅಂದ್ಕೊಳ್ಬೇಡ ಆಯಿತಾ? ಈ ಬಟ್ಟೆಯಲ್ಲಿ ನೀನು ಸೂಪರಾಗಿ ಕಾಣ್ತಿದ್ದೀಯಾ ಅಂತ ಹೇಳಿ ನಾನೇ ಹೇಳಿದ್ನಲ್ಲ, ಮತ್ತಿನ್ನೇನು ಅಂತ ಹೇಳಿದಾಗ ವಿಕ್ರಮ್ಗೆ ತುಂಬಾ ಖುಷಿಯಾಗಿ ಅವಮಾನಕ್ಕೆ ತಲೆ ತಗ್ಗಿಸಿ ನಿಂತ್ಕೊಂಡಿದ್ದವನು ವೇದ ಹೇಳಿದ ಮಾತನ್ನು ಕೇಳಿ ತಲೆ ಎತ್ತಿ ನಗಾಡ್ತಾನೆ. ನಂತರ ವಿಕ್ರಮ್ ತಮ್ಮಂದ್ರಿಗೂ ತುಂಬಾ ಖುಷಿಯಾಗುತ್ತೆ. ಆವಾಗ ಬಾಲ ಹೇಳ್ತಾನೆ, ಈಗ ಈಗ ಸರಿಯಾಗಿರೋದು, ಈಗ ನೀವು ಮಾತಾಡಿದ್ರಲ್ಲ, ಇದು ಆ್ಯಕ್ಚುಲಿ ಚೆನ್ನಾಗಿರೋದು. ರಾಜ ಯಾವತ್ತಿದ್ರೂ ರಾಜನೇ. ವಿಕ್ರಮ್, ನೀನು ಬಂದಿರೋದು ಹೇಗೆ? ರಾಜ ಗಾಂಭೀರ್ಯದಲ್ಲಿ. ಈಗಲೂ ಕೂಡ ನೀನು ಅದೇ ರೀತಿ ಇರಬೇಕು ಅಣ್ಣ, ನೀನು ಹೇಗೆ ಬಂದಿದ್ದೀಯೋ ಹಾಗೆ ಇರು ಅಣ್ಣ ಅಂತ ಹೇಳಿದಾಗ ವಿಕ್ರಮ್ಗೂ ಕೂಡ ತುಂಬಾ ಖುಷಿಯಾಗಿ ಅವರೆಲ್ಲ ಅವಮಾನ ಮಾಡಿದಾಗ ಕನ್ನಡಕನ ತೆಗೆದಿರ್ತಾನೆ. ನಂತರ ತಮ್ಮನ ಮಾತು ಕೇಳಿ ಮತ್ತೆ ಆ ಕನ್ನಡಕನ ಹಾಕೊಂಡು ನಗಾಡ್ಲಿಕ್ಕೆ ಶುರು ಮಾಡ್ತಾನೆ. ನಂತರ ವೇದನ ಮಾತು ಕೇಳಿ ವಿಶ್ವನಿಗೆ ತುಂಬಾನೇ ಕೋಪ ಬರುತ್ತೆ. ಮೇಲ ಪರ್ಚ್ಕೊಳ್ಳೋ ರೀತಿಯಲ್ಲಿ ಕೈಯೆಲ್ಲ ಮುಷ್ಟಿ ಇಟ್ಕೊಂಡು ಕುತ್ಕೊಂಡಿರ್ತಾನೆ. ನಂತರ ಮುನ್ನೆ ಹೇಳ್ತಾನೆ, ಬಾಲ, ಕತೆಗೇನು ಗೊತ್ತು ಕಸ್ತೂರಿ ಪರಿಮಳ, ಕೆಲವು ಕಾಡು ಪಾಪಗಳಿಗೆ ಅಣ್ಣನ ಗತ್ತಿನ ಬಗ್ಗೆ ಏನು ಗೊತ್ತಿಲ್ಲ ಕಣು ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾನೇ ಕೋಪ ಬಂದು, ಏಯ್ ಯಾರಿಗೆ ಹೇಳ್ತಾ ಇದ್ದೀಯ ನೀನು ಈ ರೀತಿ ಅಂತ ಎದ್ದು ಬಂದು ಕೋಪದಲ್ಲಿ ನಿಂತ್ಕೊಂಡಾಗ ವಿಕ್ರಮ್ ಹೇಳ್ತಾನೆ ಕೈಯನ್ನು ಮೇಲೆತ್ತಿ, ಏಯ್ ಎಂಥದ ನೀನು, ಯಾರಿಗೆ ರೌಡಿಸಮ್ ಮಾಡ್ತಾ ಇರೋದಾ? ನಿನ್ನ ಕೆಲಸ ಏನಾ? ಪೊಲೀಸ್. ಪೊಲೀಸ್ ಯಾರಾದರೂ ರೌಡಿಸಮ್ ಮಾಡ್ತಾರಾ? ನಾನು ಹಾಕೊಂಡಿರೋ ಬಟ್ಟೆ ಚೇಂಜ್ ಆಗಿರ್ಬೋದು, ಆದರೆ ನನ್ನ ಒಳಗಿರುವ ಗಡಸು ಇದೆಯಲ್ಲ ಅದು ಹಾಗೇ ಇದೆ. ಮುನ್ನ ಏನೋ ಸ್ಮೆಲ್ ಬರ್ತಿದೆಯಲ್ವ ಅಂತ ಹೇಳಿದಾಗ ಮುನ್ನ ಹೇಳ್ತಾನೆ, ಹ್ಞೂ ಅಣ್ಣ ಸುಟ್ಟು ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ಹೌದಲ್ವ, ಕರೆಕ್ಟ್, ಸುಟ್ಟು ಸ್ಮೆಲ್ ಬರ್ತಾ ಇದೆ ಅಂತ ಹೇಳಿದಾಗ ವಿಶ್ವನಿಗೆ ತುಂಬಾ ಕೋಪ ಬಂದು ತನಗೂ ಅವಮಾನ ಮಾಡ್ತಾರೆ ಇಲ್ಲಿ ಇನ್ನು ಇಲ್ಲೇ ಇದ್ರೆ ಅಂತ ಹೇಳಿ ಅಲ್ಲಿಂದ ಕೋಪದಿಂದ ಹೊರಗಡೆ ಹೋಗ್ತಾನೆ. ನಂತರ ವೇದ, ವಿಕ್ರಮ್ ನೀವು ಇಲ್ಲೇ ಸೈಡಲ್ಲಿ ಕೂತ್ಕೊಂಡಿರಿ, ನಾನು ಸ್ವಲ್ಪ ಕಸ್ಟಮರ್ನ ಅಟೆಂಡ್ ಮಾಡ್ತೀನಿ ಅಂತ ಹೇಳಿ ವೇದ ಕಸ್ಟಮರ್ನ ವಿಚಾರಿಸ್ಕೊಳ್ತಾ ಇರ್ತಾಳೆ. ಈ ಕಡೆ ವಿಶ್ವ ಹೊರಗಡೆ ಬಂದು ತುಂಬಾ ಕೋಪದಿಂದ ಇವನಿಗೆ ಹೇಗಾದರೂ ಮಾಡಿ ಬುದ್ಧಿ ಕಲಿಸಲೇಬೇಕು ಅಂತ ಹೇಳಿ ಆರ್ಡರ್ ಕೊಟ್ಟ ಆ ಹುಡುಗನಿಗೆ ಕಾಲ್ ಮಾಡಿ, ಏಯ್ ಎಲ್ಲಿದ್ದೀ ಅಂತ ಕೇಳಿದಾಗ, ಸರ್ ನಾನಿಲ್ಲೇ ಕದ್ರಿಯಲ್ಲಿದ್ದೀನಿ ಅಂತ ಹೇಳಿದಾಗ, ನೀನು ಇವಾಗಲೇ ಇಲ್ಲಿಗೆ ಬರಬೇಕು ಅಂತ ಹೇಳಿದಾಗ ಆ ಹುಡುಗ ಸರ್ ಎಲ್ಲಿಗೆ ಅಂತ ಕೇಳಿದಾಗ, ನೀನು ಆರ್ಡರ್ ಕೊಟ್ಟಿದ್ದೆಯಲ್ಲ ಅದೇ ಅಂಗಡಿಗೆ ಅಂತ ವಿಶ್ವ ಹೇಳ್ತಾನೆ. ಆವಾಗ ಸರ್ ನಂಗೆ ಅಲ್ಲಿ ಎಲ್ಲರೂ ಹೊಡೆದ್ರೆ ಏನು ಮಾಡೋದು ಅಂತ ಹೇಳಿದಾಗ ವಿಶ್ವ ಹೇಳ್ತಾನೆ, ಯಾರು ಹೊಡಿತಾರೆ, ನಾನು ಇಲ್ಲೇ ಇದ್ದೀನಲ್ಲ ಅಂದಮೇಲೆ ನಿನಗೇನು ಸಮಸ್ಯೆ ಆಗೋದಿಲ್ಲ, ನೀನು ಬೇಗ ಇಲ್ಲಿಗೆ ಬರಲೇಬೇಕು ಅಂತ ಹೇಳಿದಾಗ, ಸರಿ ಸರ್ ನಾನು ಈಗಲೇ ಬರ್ತೀನಿ ಅಂತ ಹೇಳಿ ಆ ಹುಡುಗ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಶಕುಂತಲ ಮತ್ತು ವೈಶು ಇಬ್ಬರು ಕೂಡ ದಾಮೋದರ್ ಫೈಟ್ ಮಾಡ್ತಾ ಇರೋದನ್ನು ನೋಡ್ತಾ ನಿಂತ್ಕೊಂಡು ಇರಬೇಕಾದ್ರೆ ವೈಶು, ಅಮ್ಮ ನಾನು ಈಗಲೇ ಆ ರೌಡಿಯನ್ನು ಯಾಕೆ ಇವರಿಗೆಲ್ಲ ಹೊಡಿತಿದ್ದೀಯ ಅಂತ ಹೇಳಿ ವಿಚಾರಿಸ್ಕೊಂಡು ಬರ್ತೀನಿ ಅಮ್ಮ ಅಂತ ಹೇಳಿ ಹೇಳಿದಾಗ ಶಕುಂತಲ ಅವರು ವೈಶು ಕೈಯನ್ನು ಹಿಡಿದು, ಬೇಡ ವೈಶು, ನಾವಿಲ್ಲಿಂದ ಬೇಗ ಹೊರಟೋಗುವ ಬಾ ಅಂತ ಹೇಳಿ ಕೈಯನ್ನು ಹಿಡ್ಕೊಂಡು ವಾಪಸ್ ತಿರುಗಬೇಕಾದ್ರೆ ದಾಮೋದರ್ ಶಕುಂತಲನ ನೋಡ್ತಾರೆ.
ನಂತರ ಶಕುಂತಲವರು ಕೂಡ ವಾಪಸ್ ಹಿಂದೆ ತಿರುಗಿ ದಾಮೋದರನ ನೋಡಿದಾಗ ಅವರು ನೋಡಿದ್ದನ್ನು ನೋಡಿ ತುಂಬ ಗಾಬರಿಯಿಂದ ವೈಶು ಕೈ ಹಿಡ್ಕೊಂಡು ಬಾ ವೈಶು ಬೇಗ ಹೋಗುವ ಬೇಗ ಹೋಗುವ ಅಂತ ಹೇಳಿ ಅಲ್ಲಿಂದ ವೈಶು ಕೈ ಹಿಡ್ಕೊಂಡು ಓಡಿ ಬರ್ತಾರೆ. ನಂತರ ವೈಶುಗೆ ಏನಿದೆಯೋ ಏನಾಗ್ತಿದೆ ಅಂತ ಗೊತ್ತಾಗದೆ, ಅಮ್ಮ ಏನು ಮಾಡ್ತಿದ್ದೀಯಾ, ನೀನ್ಯಾಕೆ ಅವರಿಗೆ ಭಯ ಪಡ್ತಿದ್ದೀಯಾ, ಅನ್ಯಾಯದ ವಿರುದ್ಧ ಹೋರಾಡಬೇಕು ಅಂತ ಹೇಳಿ ಕೊಟ್ಟವಳೆ ನೀನು ಅಮ್ಮ, ಇವಾಗ ನಾನು ಹೋಗಿ ಕೇಳ್ತೀನಿ ಅಂತ ಹೇಳಿದ್ರು ನನ್ನನ್ನು ಬಿಡದೆ ಈ ರೀತಿಯಾಗಿ ಓಡಿ ಬರ್ತಿದ್ದೀಯಲ್ಲ, ಏನಮ್ಮ ಏನು ಅಂತ ಹೇಳಿ ಎಷ್ಟೇ ಕೇಳಿದ್ರು ಕೂಡ ಬಾ ವೈಶು ನೀನು ಏನು ಮಾತಾಡಬೇಡ ಅಂತ ಹೇಳಿ ಶಕುಂತಲ ಅವರು ವೈಶುನ ಕರ್ಕೊಂಡು ಕಾರಲ್ಲಿ ಹೋಗ್ತಾರೆ. ಈ ಕಡೆ ದಾಮೋದರ್ ಅವರು ಕೂಡ ಶಕುಂತಲ ಅವ್ರನ್ನ ಫಾಲೋ ಮಾಡ್ಕೊಂಡು ಬಂದಾಗ ಶಕುಂತಲ ಕಾರಲ್ಲಿ ಹೋಗ್ತಾ ಇರೋದನ್ನ ನೋಡ್ತಾರೆ. ನಂತರ ಕೋಪದಿಂದ ಇವ್ರನ್ನ ಹೇಗಾದ್ರೂ ಮಾಡಿ ಹಿಡಿಲೇಬೇಕು ಅಂತ ಅಂದ್ಕೊಂಡೆ, ಆದರೆ ತಪ್ಪಿ ಹೋದ್ರಲ್ಲ ಅಂತ ಹೇಳಿ ಅಲ್ಲೇ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ನಂತರ ಶಕುಂತಲ ಮತ್ತು ವೈಶು ಕಾರಲ್ಲಿ ಹೋಗ್ತಿರ್ಬೇಕಾದ್ರೆ ಡ್ರೈವರ್ ಸ್ವಲ್ಪ ಬೇಗ ಹೋಗಪ್ಪ ಅಂತ ಹೇಳಿದಾಗ ಶಕುಂತಲ ಹೇಳ್ತಾಳೆ, ಏನಮ್ಮ ಏನು ಮಾಡ್ತಿದ್ದೀಯಾ, ಧೈರ್ಯಂ ತತ್ವಂ ಅಂತ ಹೇಳಿ ಏನೇನೋ ಮಾತಾಡ್ತಿದ್ದೀಯಾ, ಆದರೆ ಇವಾಗ ನಿನ್ನ ಧೈರ್ಯ ಎಲ್ಲ ಎಲ್ಲೋಯ್ತು ಅಮ್ಮ, ನಿನ್ನ ಮಗನಿಗೆ ಫೋನ್ ಮಾಡಿ ಆ ರೌಡಿಗಳನ್ನು ಅರೆಸ್ಟ್ ಮಾಡಲಿಕ್ಕೆ ಹೇಳು, ಯಾರ್ಯಾರು ಸ್ವಲ್ಪ ಮಾತಾಡಿ ಜಗಳ ಮಾಡಿದ್ರು ಅರೆಸ್ಟ್ ಮಾಡು ಅಂತ ಹೇಳಿ ನಿನ್ನ ಮಗನಿಗೆ ಕಾಲ್ ಮಾಡ್ತೀಯಲ್ಲ, ಅದೇ ಇವಾಗ ಕಾಲ್ ಮಾಡಿ ಈ ರೌಡಿನ ಅರೆಸ್ಟ್ ಮಾಡಲಿಕ್ಕೆ ಹೇಳು ಅಂತ ಹೇಳಿದಾಗ ಶಕುಂತಲೆ ಹೇಳ್ತಾರೆ, ವೈಶು ನೀನು ಸ್ವಲ್ಪ ಸುಮ್ಮನೆ ಇರು, ನನಗೆ ಏನು ಮಾಡಬೇಕು ಅಂತ ಗೊತ್ತಿದೆ, ನೀನು ಸ್ವಲ್ಪ ಸುಮ್ಮನೆ ಇರು, ಡ್ರೈವರ್ ನೀನು ಸ್ವಲ್ಪ ಬೇಗ ಹೋಗಪ್ಪ ಅಂತ ಹೇಳಿದಾಗ ವೈಶುಗೆ ಏನು ಅಂತಲೇ ಅರ್ಥ ಆಗೋದಿಲ್ಲ. ವೈಶು ಅವರು ದೊಡ್ಡ ಜನ, ಅವ್ರ ಹಿಂದೆ ತುಂಬ ದೊಡ್ಡ ದೊಡ್ಡ ವ್ಯಕ್ತಿಗಳಿರ್ತಾರೆ, ಇವಾಗ ನಾನು ವಿಶುಗೆ ಕಾಲ್ ಮಾಡಿ ಅವರನ್ನು ಅರೆಸ್ಟ್ ಮಾಡು ಅಂತ ಹೇಳಿದರೆ ನಂತರ ನನ್ನ ಮಗನಿಗೆ ತೊಂದರೆ ಆಗೋದು, ಹಾಗೆ ಅವನಿಗೆ ಮಾತ್ರ ಅಲ್ಲ ನನಗೂ ನಿನಗೂ ಎಲ್ರಿಗೂ ಕೂಡ ತೊಂದರೆ ಆಗುತ್ತೆ. ಅವರು ಅದನ್ನೇ ಸೇಡಾಗಿ ಇಟ್ಕೊಂಡು ನಮಗೇನಾದರೂ ನಮ್ಮ ಮೇಲೇನಾದರೂ ಹಾಗೆ ಸಾಗಿಸಿದ್ರೆ ಏನು ಮಾಡೋದು ವೈಶು ಅಂತ ಕೇಳಿದಾಗ ವೈಶು ಹೇಳ್ತಾಳೆ, ಅಮ್ಮ ನೀನು ಈ ರೀತಿಯ ಮಾತಾಡ್ತಿದ್ದೀಯಾ, ಯಾರೇ ಆಗಿರಲಿ ಅವ್ರು ಎಂಥ ದೊಡ್ಡ ವ್ಯಕ್ತಿನೇ ಆಗಿರಲಿ ಅವರನ್ನು ಅರೆಸ್ಟ್ ಮಾಡು, ಅವರಿಗೆ ಸರಿಯಾದ ಬುದ್ಧಿ ಕಲಿಸು ಅಂತ ಹೇಳಿ ನೀನೇ ತಾನೇ ನಿನ್ನ ಮಗನಿಗೆ ಹೇಳಿಕೊಟ್ಟಿರೋದು, ಈಗ ಈ ರೀತಿ ಎಲ್ಲ ಮಾತಾಡ್ತಿದ್ಯಲ್ಲ ಅಂತ ಹೇಳಿದಾಗ ಶಕುಂತಲೆ ಹೇಳ್ತಾರೆ, ಹೌದು ವೈಶು, ಹಾಗೆ ಮಾಡಬೇಕು ಅಂತಲೇ ನನ್ನ ಮಗನ ಈ ಊರಿಗೆ ಕರ್ಕೊಂಡು ಬಂದಿದ್ದು, ಆದರೆ ನನ್ನ ಮಗ ಮೊದಲು ಈ ಊರಿನ ಬಗ್ಗೆ ತಿಳ್ಕೊಳ್ಳಿ, ಈ ಊರಿನ ಬಗ್ಗೆ ಮೊದಲು ತಿಳ್ಕೊಂಡು ಆಮೇಲೆ ಈ ಊರಲ್ಲಿ ಯಾವ್ಯಾವ ವ್ಯಕ್ತಿಗಳು ಹೇಗೆ ಹೋಗು ಅಂತ ಫಸ್ಟ್ ತಿಳ್ಕೊಳ್ಳಿ. ನಂತರ ವೈಶು ಹೇಳ್ತಾಳೆ, ಸರಿ ಅಮ್ಮ ಆಗೋಯ್ತು ಬಿಡು, ನಾನು ಮತ್ತೆ ಆ ವಿಷಯದ ಬಗ್ಗೆ ಮಾತಾಡೋದಿಲ್ಲ, ನೀನು ಕೂಡ ಯಾಕೆ ಇಷ್ಟೊಂದು ಹೆದರ್ಕೊಳ್ತಿದ್ದೀಯಾ, ನಾವು ಮುಂದೆ ಬಂದಾಯ್ತಲ್ವಾ, ಅವರನ್ನು ನೋಡಿದ್ವಿ ನಾವು ಬಂದ್ವಿ ಅಷ್ಟೇ, ಇದರಲ್ಲೇನು ಈಗ ನೀನು ಇಷ್ಟೊಂದು ಗಾಬರಿ ಪಡ್ಕೊಳ್ಳುವಂಥದ್ದು ಅಂತ ಹೇಳಿದಾಗ ಶಕುಂತಲ ಅವರು ಸುಮ್ಮನಾಗ್ತಾರೆ. ಈ ಕಡೆ ವೇದ ಕಸ್ಟಮರ್ನ ಅಟೆಂಡ್ ಮಾಡಿ ಮತ್ತೆ ಆ ಮೇಡಮ್ ಹತ್ರ ಹೇಳ್ತಾರೆ, ಮೇಡಮ್ ಸಾರಿ, ಏನೋ ಗೊತ್ತಿಲ್ಲದೆ ತಪ್ಪಾಗೋಯ್ತು, ಹೇಳಿ ನಿಮ್ಮ ಬಿಲ್ ಎಷ್ಟಾಯಿತು ಹೇಳಿ, ಬಟ್ಟೆ ಬಿಲ್ ಎಷ್ಟಂತ ಹೇಳಿ ಅಂತ ಹೇಳಿದಾಗ ಆ ಹೆಂಗಸು ಹೇಳ್ತಾರೆ 550 ಅಂತ ಹೇಳಿದಾಗ ವೇದ ಕೊಡಲಿಕ್ಕೆ ಹೋದಾಗ ವೇದನ ಕೈ ಹಿಡಿದು ವಿಕ್ರಮ್ ಹೇಳ್ತಾನೆ, ಬೇತಳ ನೀನು ಕೊಡೋದು ಬೇಡ, ಈ ಬಟ್ಟೆನ ಹೊಲ್ಸ್ಕೊಂಡಿರೋದು ನಾನೇ ಕೊಡ್ತೀನಿ ಅಂತ ಹೇಳಿ, ಹೇಳ ನಿಮ್ದು ಎಷ್ಟು ಬಿಲ್ ಎಷ್ಟಾಯ್ತು ಹೇಳ, ಬಟ್ಟೆ ರೇಟ್ ಎಷ್ಟು ಹೇಳ ಅಂತ ಕೇಳಿದಾಗ ಆ ಹೆಂಗಸು ಹೇಳ್ತಾರೆ, ಬೇಡ ಸರ್, ನಿಮ್ಮಿಂದ ನಾನು ಹಣ ತಗೊಳ್ಳೋದು ಬೇಡ ಸರ್, ನಾನು ಅಡ್ಜಸ್ಟ್ ಮಾಡ್ಕೊಳ್ತೀನಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ವಿಕ್ರಮ್ ನೀನು ಈ ರೀತಿಯಾಗಿ ಜೋರಾಗಿ ರಗಡಾಗಿ ಕೇಳಿದರೆ ಯಾರು ತಾನೇ ಹೇಳ್ತಾರೆ, ಅವರಿಗೂ ಭಯ ಆಗುತ್ತೆ ಅಲ್ವಾ, ಸ್ವಲ್ಪ ತಾಳ್ಮೆಯಿಂದ ಕೇಳು ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ಓ ಹಾಗಾ, ಓಕೆ ಮೇಡಮ್, ಮೇಡಮ್ ಆ್ಯಂಡ್ ಮಿಸ್ಟರ್ ಮೇಡಮ್, ನಿಮ್ಮ ಹಣ ಎಷ್ಟು ಅಂತ ಹೇಳಿದರೆ ನಾನು ಆರಾಮಾಗಿ ಕೊಡ್ತೀನಿ ಮೇಡಮ್ ಅಂತ ಹೇಳಿದಾಗ ನಗಾಡ್ತಾಳೆ. ಆವಾಗ ಹೆಗ್ಸು ಸರ್ 550 ಅಂತ ಅಂತ ಹೇಳ್ತಾರೆ. ನಂತರ ವಿಕ್ರಮ್ ಮುನ್ನ ಸ್ವಲ್ಪ ಟಿಪ್ಸು ಕೊಟ್ಟು ಕಳಿಸು ಆಯ್ತಾ ಅಂತ ಹೇಳಿದಾಗ ಸ್ವಲ್ಪ ದುಡ್ಡು ಜಾಸ್ತಿನೇ ಕೊಡ್ತಾರೆ. ನಂತರ ವೇದ ವಿಕ್ರಮ್ಗೆ ಹೇಳ್ತಾರೆ, ನೋಡಿದೆ ವಿಕ್ರಮ್, ನಾವು ಒಳ್ಳೆಯವರಾಗಿದ್ದರೆ ಎಂಥ ಸಂದರ್ಭದಲ್ಲಿ ಬೇಕಾದರೂ ನಾವು ನಮ್ಮನ್ನು ಬಚಾವ್ ಮಾಡ್ಕೊಳ್ಬೋದು, ನೀನು ಕೂಡ ಇದೇ ರೀತಿ ಒಳ್ಳೆಯವನಾಗಬೇಕು ಅನ್ನೋದೇ ನನ್ನ ಆಸೆ ಅಂತ ಹೇಳಿದಾಗ ವಿಕ್ರಮ್ ಹೇಳ್ತಾನೆ, ನಾನು ಒಳ್ಳೆಯವನಾದರೆ ನಿನಗೆ ಯಾಕೆ ಖುಷಿ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಸಮಾಜನ ಕಾಪಾಡಿದೆ ಅನ್ನೋ ಖುಷಿ, ಸಮಾಜದಲ್ಲಿ ಎಲ್ಲರೂ ಕೂಡ ಒಳ್ಳೆಯವರಾದರೆ ತುಂಬ ಒಳ್ಳೆಯದಾಗುತ್ತೆ ಅಲ್ವಾ ಅಂತ ಹೇಳಿದಾಗ ವಿಕ್ರಮ್ ತಮ್ಮಂದರು ಅಲ್ಲ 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 ಹಾಡನ್ನು ಹಾಡ್ತಾರೆ. ಅಷ್ಟರಲ್ಲಿ ವಿಶ್ವ ಹುಡುಗನ್ನ ಒದ್ದು ಒಳಗಡೆ ದುಡಿದಾಗ ಎಲ್ರಿಗೂ ಕೂಡ ತುಂಬಾ ಶಾಕ್ ಆಗುತ್ತೆ. ನಂತರ ವಿಶ್ವ ವೇದನ ಹತ್ರ ಹೇಳ್ತಾನೆ, ವೇದವರೇ ಇವನು ಯಾರು ಅಂತ ಗೊತ್ತ ಕೇಳಿದಾಗ ವೇದನಿಗೆ ಅವನು ಆ ಹುಡುಗನ ನೋಡಿ ತುಂಬಾ ಶಾಕ್ ಆಗುತ್ತೆ.
ಅಂತ
ಈ ಕಡೆ ದಾಮೋದರ್ ತುಂಬ ಕೋಪದಿಂದ ಮನೆಗೆ ಬರ್ತಾನೆ. ಆವಾಗ ವೀರನ ನೋಡಿ, ವೀರ್ ನನಗೂ ಕೂಡ ಇವತ್ತು ಆ ದೆವ್ವದ ದರ್ಶನ ಆಯಿತು ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಏನು ಪಪ್ಪ ದೆವ್ವ ಅಂತ ಹೇಳಿದ್ರೆ ಏನು ಅಂತ ಹೇಳಿದಾಗ ದಾಮೋದರ್ ಹೇಳ್ತಾನೆ, ಏಯ್ ನಿಂಗೆ ಅಷ್ಟು ಗೊತ್ತಾಗಲ್ವಾ, ಆ ಶಕುಂತಲನ್ನ ನಾನು ಇವತ್ತು ದೇವಸ್ಥಾನದ ಹತ್ರ ನೋಡಿದೆ ಅಂತ ಹೇಳಿದಾಗ ವೀರ್ಗೆ ತುಂಬಾ ಶಾಕ್ ಆಗುತ್ತೆ. ನಂತರ ದಾಮೋದರ್ ಹೇಳ್ತಾರೆ, ನೋಡು ವೀರ್, ಇದೇ ಮುಂದುವರಿದರೆ ನಮಗೆ ತುಂಬಾ ಕಷ್ಟ ಇದೆ, ಯಾಕೆ ಅಂದರೆ ಅವಳು ಪದೇ ಪದೇ ನಮ್ಮ ಎದುರಿಗೆ ಕಾಣಿಸ್ಕೊಳ್ತಾ ಇದ್ದರೆ ವಿಕ್ರಮ್ಗೂ ಕೂಡ ಕಾಣಿಸ್ಕೊಳ್ಳೋದ್ರಲ್ಲಿ ಯಾವುದೇ ಅನುಮಾನವಿಲ್ಲ, ಹಾಗಾಗಿ ನಾವು ಇದನ್ನು ಈಗಲೇ ನಿಲ್ಲಿಸಬೇಕು. ವಿಕ್ರಮ್ ಒಂದು ವೇಳೆ ಅವಳನ್ನು ಕಂಡ ಅಂತ ಹೇಳಿದರೆ ನಮಗೆ ತುಂಬಾ ಕಷ್ಟ ಇದೆ, ಯಾಕಂದರೆ ವಿಕ್ರಮ್ ಅಮ್ಮನ ನೋಡಿದರೆ ಮತ್ತೆ ನಮ್ಮ ಜೊತೆ ಇರೋದಿಲ್ಲ, ಅವ್ನು ಹೋಗೋದಂತೂ ಪಕ್ಕ. ಹಾಗಾಗಿ ಮುಂದೆ ಆಗುವ ಅಪಾಯ ನಾವು ಈಗಲೇ ತಡಿಬೇಕು ಅಂತ ಹೇಳಿದಾಗ ವೀರ್ ಹೇಳ್ತಾನೆ, ಏನು ಮಾಡೋದು ಪಾಪ ಇವಾಗ ಅಂತ ಹೇಳಿದಾಗ, ತಗೋ ಇದರಲ್ಲಿ ಅವಳು ಹೋಗಿರುವ ಕಾರದ ಡೀಟೇಲ್ಸ್ ಇದೆ, ಅವಳ ಡೀಟೇಲ್ಸನ್ನು ನೀನು ಆದಷ್ಟು ಬೇಗ ಕಲೆಕ್ಟ್ ಮಾಡು ಅಂತ ಹೇಳಿದಾಗ ವೀರ್ ಸರಿ ಪಾಪ ಅಂತ ಹೇಳಿ ಒಪ್ಕೊಳ್ತಾನೆ. ಈ ಕಡೆ ವೇದ ಹುಡುಗನ ನೋಡಿ, ಏಯ್ ಯಾಕೋ ಈ ರೀತಿ ಮಾಡಿದೆ ನೀನು, ನೀನು ಮಾಡಿರೋ ಒಂದೇ ಒಂದು ಕೆಲಸದಿಂದ ನಮ್ಗೆ ಏನೇನು ಪ್ರಾಬ್ಲಮ್ ಆಗಿದೆ ಗೊತ್ತಾ, ನಿನ್ನಿಂದ ನಾವು ಹಣನ ಕಳ್ಕೊಂಡ್ವಿ, ಹಾಗೆ ಪಪ್ಪ ಅದೇ ಟೆನ್ಷನಲ್ಲಿ ಹಾಸ್ಪಿಟ್ಲಿಗೆ ಅಡ್ಮಿಟ್ ಆದರು, ಅಪ್ಪನ ಹೆಲ್ತ್ ಹಾಳಾಯಿತು, ಅಷ್ಟೇ ಅಲ್ಲದೆ ಮತ್ತೆ ಏನೇನೆಲ್ಲ ಸಮಸ್ಯೆ ಆಯಿತು ಅಂತ ಹೇಳಿ ನಿನಗೆ ಗೊತ್ತಾ ನಿನಗೆ, ನೀನು ಮಾಡಿಬಿಟ್ಟು ಆರಾಮಾಗಿದ್ದೀಯಲ್ಲ ಅಂತ ಹೇಳಿ ವೇದ ತುಂಬಾ ಕೋಪ ಬಂದು ಅವನಿಗೆ ಹೊಡಿತಾಳೆ. ಆವಾಗ ವಿಶ್ವ ಹೇಳ್ತದೆ, ವೇದವ್ರೆ ಯಾಕೆ ಇಷ್ಟೊಂದು ಕೋಪ ಮಾಡ್ಕೊಳ್ತಿದ್ದೀರಾ, ನೀವ್ಯಾಕೆ ಇಷ್ಟೊಂದು ಕೋಪ ಮಾಡಿಕೊಂಡು ನಿಮ್ಮ ಕೈ ಅವನಿಗೆ ಹೊಡೆದು ನಿಮ್ಮ ಕೈನ ನೋವು ಮಾಡ್ಕೊಳ್ತೀರಾ, ಒಂದು ನಿಮಿಷ ವೆಯ್ಟ್ ಮಾಡಿ, ಇದಕ್ಕೆಲ್ಲ ಕಾರಣ ಯಾರು ಅಂತ ಹೇಳಿ ಅವನೇ ಹೇಳ್ತಾನೆ, ಇದ್ರ ಹಿಂದೆ ಯಾರೋ ಒಬ್ಬರು ಇದ್ದೇ ಇರ್ತಾರೆ ಅಲ್ವಾ ಅಂತ ಹೇಳಿ ನೀವೇ ಹೇಳಿದ್ದೀರಿ ಅಲ್ವಾ, ಹಾಗಾಗಿ ಆ ವ್ಯಕ್ತಿ ಯಾರು ಅಂತ ಹೇಳಿ ಅವನೇ ಹೇಳ್ತಾನೆ ಅಂತ ಹೇಳಿದಾಗ ವಿಕ್ರಮ್ಗೆ ವಿಶ್ವನ ನೋಡಿ ಅನುಮಾನ ಸ್ಟಾರ್ಟ್ ಆಗುತ್ತೆ. ನಂತರ ಆ ಹುಡುಗನ್ನ ಬರೋ ನಾನೇ ಇವನ್ನ ವಿಚಾರಿಸ್ಕೊಳ್ತೀನಿ ಅಂತ ಹೇಳಿ ಹೇಳು ನೀನು ಧೈರ್ಯವಾಗಿ ನಿನಗೆ ಆ ಆರ್ಡರ್ ಕೊಡಲಿಕ್ಕೆ ಹೇಳಿದ ವ್ಯಕ್ತಿ ಯಾರು ಅಂತ ಧೈರ್ಯವಾಗಿ ಹೇಳು ಅಂತ ಹೇಳಿದಾಗ ಆ ಹುಡುಗ ವೇದನ ಹತ್ರ ಹೇಳ್ತಾನೆ, ವೇದಕ್ಕ ನಂದೇನು ಈ ವಿಷಯದಲ್ಲಿ ನಂದೇನು ತಪ್ಪಿಲ್ಲ, ನನಗೆ ಒಬ್ಬರು ಹೇಳಿದರು ನಾನು ಮಾಡಿದೆ ಅಷ್ಟೇ ಅಂತ ಹೇಳಿದಾಗ ವೇದ ಹೇಳ್ತಾಳೆ, ಯಾರದು ಆ ವ್ಯಕ್ತಿ ಯಾರು ಅಂತ ನನಗೆ ಮೊದಲು ಹೇಳು ಅಂತ ಹೇಳಿದಾಗ ಆ ಹುಡುಗ ಹೇಳ್ತಾನೆ, ನೀವು ಮತ್ತು ನಿಮ್ಮ ಮನೆಯವರು ಬೀದಿಗೆ ಬಂದು ನೀವು ಈ ಊರೇ ಬಿಟ್ಟು ಹೋಗಬೇಕು ಅಂತ ಹೇಳಿ ಈ ಫೇಕ್ ಆರ್ಡರನ್ನು ಕೊಡಿಸಿದ್ದು ಬೇರೆ ಯಾರೂ ಅಲ್ಲ, ಈ ವಿಕ್ರಮ್ ಅಣ್ಣನೇ ಅಂತ ಹೇಳಿದಾಗ ವೇದನಿಗೆ ತುಂಬಾ ಶಾಕ್ ಆಗುತ್ತೆ. ನಂತರ ವಿಕ್ರಮ್ಗೂ ಕೂಡ ತುಂಬಾ ಶಾಕ್ ಆಗಿ ಕೋಪದಿಂದ ಆ ಹುಡುಗನ್ನೇ ನೋಡ್ತಾ ನಿಂತ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ.